ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಖುಷಿಯಾಗಿದ್ದೀನಿ, ನೀವೆಲ್ಲರೂ ಖುಷಿಯಾಗಿದ್ದೀರಾ ಅಂತಾನೂ ಭಾವಿಸ್ತೀನಿ. ಹಾಗೇನೆ ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದ್ರೆ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತ ಹೇಳ್ತೀನಿ ಮುಂದಿನ ವ್ಲಾಗಲ್ಲಿ, ನೀವೇ ನೋಡ್ತೀರಾ. ನಾವು ಸುಮ್ಮನೆ ಮೈಸೂರಿಗೆ ಹೋಗಿ ತಿರ್ಗಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇರೋದು. ಹಾಗೇನೆ ನೋಡೋಣ ವ್ಲಾಗ್ ಮುಂದೆ. ಫೈನಲಿ ನಾವು ಮನೆ ಬಿಟ್ವಿ. ಮನೆ ಬಿಡೋಷ್ಟೊತ್ತಿಗೆ ಟೈಮ್ ಆಗಿಬಿಟ್ಟಿತ್ತು, ಹನ್ನೆರಡು ಗಂಟೆ ಅನಿಸುತ್ತೆ.
ನನ್ನ ಸ್ಟೋರೇಜ್ ಬೇರೆ ಇಲ್ಲ.
ನಮ್ಮ ಅಣ್ಣ ಗ್ಲಾಸ್ನೇ ಕ್ಲೀನ್ ಮಾಡಿಲ್ಲ, ಅದಕ್ಕೆ ಸೊ ವಿಡಿಯೋ ಕ್ಲಾರಿಟಿ ಇರಲಿಲ್ಲ.
ನಮ್ಮ ಅಣ್ಣ ಇದನ್ನೇ ಒರ್ಸೇ ಇಲ್ಲ. ಇರ್ತಾಳ ಮಮ್ಮ, ಚಪ್ಪಲಿ ಇಲ್ಲೇ ಬಿಡ್ತೀಯಾ? ಹಾಗೇನೆ ಇಲ್ಲಿ ಶ್ರೀರಂಗಪಟ್ಟಣಕ್ಕೆ ಹೋಗ್ಬೇಕಾದ್ರೆ ಇಲ್ಲೊಂದು ದೇವಸ್ಥಾನ ಸಿಗುತ್ತೆ, ಕಾಳಿಕಾಂಬ ದೇವಸ್ಥಾನ. ಹಾಗೇನೆ ನೋಡ್ಕೊಂಡು ಹೋಗೋಣ ಅಂತ ನಿಲ್ಸಿದ್ವಿ. ತುಂಬಾನೇ ಚೆನ್ನಾಗಿರುತ್ತೆ, ತೋರಿಸ್ತೀನಿ.
ದೇವಸ್ಥಾನದ ಎಂಟ್ರೆನ್ಸೇ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ದೇವ್ರು ಕೂಡ ಅಷ್ಟೇ ಚೆನ್ನಾಗಿತ್ತು. ನೋಡಿದ ತಕ್ಷಣ ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ತುಂಬಾ ಚೆನ್ನಾಗಿತ್ತು.
ಈ ಪ್ಲೇಸ್ ಒಂಥರ ತುಂಬಾ ಪೀಸ್ಫುಲ್ ಆಗಿದೆ, ತುಂಬಾನೇ ಚೆನ್ನಾಗಿದೆ ಚೆನ್ನಾಗಿದೆ ಪ್ಲೇಸು. ಯಾರು ವಿಸಿಟ್ ಮಾಡಿದ್ರೆ ಶ್ರೀರಂಗಪಟ್ಟಣದ ಹತ್ರನೇ, ಓ ಮಂಡ್ಯದಿಂದ ಶ್ರೀರಂಗಪಟ್ಟಣ ಹೋಗೋ ರಸ್ತೆಲಿ ಸಿಗುತ್ತೆ ಇದು ಕಾಳಿಕಾಂಬ ದೇವಸ್ಥಾನ. ಬೇಕು ಅಂದ್ರೆ ವಿಸಿಟ್ ಮಾಡಿ, ಆಯ್ತಾ?
ಇಲ್ಲಿ ಮುಗಿಸ್ಕೊಂಡು ನಾವು ಹೊರಟಿದ್ದು ನಿಮಿಷಾಂಬ ದೇವಸ್ಥಾನ. ಶ್ರೀರಂಗಪಟ್ಟಣದಲ್ಲಿ one of the famous temple ಅದು. ತುಂಬಾ ಚೆನ್ನಾಗಿತ್ತು.
ಗೊಂಬೆ ಗೊಂಬೆ ಯಾರಿಲ್ಲಿ ಕಳ್ಳ?
ಮಮ್ಮಿ.
ನಾವು ನಿಮಿಷಾಂಬಕ್ಕೆ ಎಂಟ್ರಿ ಆಗಬೇಕಾದ್ರೆ ಇಷ್ಟು ಚೆನ್ನಾಗಿರೋ ಸೇತುವೆ ಸಿಗುತ್ತೆ. ಫುಲ್ಲು ಕಾವೇರಿ ನೀರು ಫುಲ್ಲು ತುಂಬಿಟ್ಟಿದೆ ಅನಿಸುತ್ತೆ. ಫುಲ್ಲು ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ದೇವಸ್ಥಾನ ನಿಮಿಷಾಂಬ. ಬಟ್ ಫುಲ್ಲ ನೀರು ತುಂಬಿದೆ ಕಾವೇರಿದು.
ಚಿಕ್ಕ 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 ಗೊಂಬೆ ಗೊಂಬೆ ಗೊಂಬೆ.
ನೋಡಿ, ಇದನ್ನ ತಂಗಿದು ಲಾಗ್ ಮಾಡ್ತೀನಿ, ಲಾಗ್ ಮಾಡ್ತಾಳೆ.
ಅಲ್ಲ, ಎಲ್ಲಾರು ಹಿಂಗೆ ಅನ್ಸುತ್ತೆ. ಎಲ್ಲ ತಂಗಿದಿರ್ ಪಾಪನು ಅವ್ರ ಮಾವನೇ ಎತ್ಕೊಳ್ಳೋದು ಎಲ್ಲಾರು ಹೋಗ್ಬೇಕಂದ್ರೆ, ಯಾಕಂದ್ರೆ ನಮಗ್ ಆಗಲ್ಲ ಅಲ್ವಾ?
ಬೇಡ ಅಂತ
ಸೊ ಅದಕ್ಕೆ ಅವ್ರ ಕೈಲಿ ಕೊಟ್ಬಿಟ್ಟಿದೀವಿ, ನಮ್ ಫ್ರೀ ಬರ್ಡ್.
ಬಿಟ್ಬಿಡಿ ಬಿಟ್ಬಿಡಿ, ನಮ್ಮ ನೋಡ್ಕೊತೀಯ.
ಫೈನಲ್ ಆಗಿ ದೇವಸ್ಥಾನದ ಹತ್ರ ಬಂದ್ವಿ. ನಾನು ತುಂಬ ರಶ್ ಇರುತ್ತೆ ಅಂತ ಅಂದ್ಕೊಂಡೆ, ಬಟ್ ಅಷ್ಟೊಂದು ರಶ್ ಇರಲಿಲ್ಲ. ಹಾಗೆಯೇ ಒಳಗಡೆ ಯಾವುದು ವೀಡಿಯೋ ಮಾಡೋಂಗಿಲ್ಲ ಅಂದ್ಬಿಟ್ಟು ಸ್ವಲ್ಪನೇ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ ನಾನು. ತುಂಬಾ ಚೆನ್ನಾಗಿತ್ತು ಅಲಂಕಾರ ಮಾತ್ರ.
ಪ್ರಮುಖ ಪ್ರಸಾದ ಕೊಡ್ತಾವ್ರಂತೆ, ತಿಂದು ಬೌನ್ಸ್ಕೊಬಿಡದೆ ಹೋಗಿ. ಇಲ್ಲ, ಯಾವುದೇ ದೇವಸ್ಥಾನಕ್ಕೆ ಹೋದ್ರು ನಾನು ಈ ದೇವಸ್ಥಾನಕ್ಕೆ ಬಂದಾಗ ಯಾವತ್ತೂ ಪ್ರಸಾದ ಸಿಕ್ಕಿಲ್ಲ.
ನಾನು ನಾನು
ಅದಕ್ಕೆ ಸೊ ಸ್ವಲ್ಪ ತಿಂದು ಹೋಗೋಣ, ಅಮ್ಮನ ಪ್ರಸಾದ ಅಲ್ವಾ ಅಂತ ಪ್ರಸಾದ ತಿನ್ನಕ್ ಹೋಗ್ತಾ ಇದೀವಿ.
ಹಂಗಂತಲೇ ಆದ್ರೆ ಫಸ್ಟ್ ಆಗಿ ನಿಂತಿರ್ತೀವಳೆ ಫಸ್ಟ್.
ಯಾ ಗೊತ್ತಿಲ್ಲ, ಬಟ್ ಚಿಕ್ಕದ್ರಲ್ಲೆಲ್ಲ ನಾವು ದೇವಸ್ಥಾನಕ್ಕೆ ಹೋಯ್ತಾ ಇರೋದೇ ಪ್ರಸಾದ ತಿನ್ನಕ್ಕೆ. ಆ ದೇವ್ರಿಗೆ ನಾನು ನೋಡ್ತೀರ ಚಿಕ್ಕದ್ರಲ್ಲಿ ಮಾತ್ರ, ಇವಾಗ ಆ ಥರದ್ದೇನಿಲ್ಲ. ಚೆನ್ನಾಗಿರುತ್ತೆ ಪ್ರಸಾದ ಮಾತ್ರ. ಫೈನಲ್ಲಿ ನಾವು ಊಟಕ್ಕೆ ಬಂದಿದ್ದೀವಿ, ವೇಟ್ ಮಾಡಿಸ್ತಾ ಇದ್ದಾರೆ.
ಇಲ್ಲ ಕಣಪ್ಪ, ನೀರ್ ಎತ್ತವ್ರೆ ಐಸು, ನೀರ್ ಎತ್ತಾರೆ ಕಣೆ, ನೀರ್ ಎತ್ತಾರೆ, ನೀರ್ ಎತ್ತಾರೆ ಬಕ್ಕ ನೋಡು, ನೀರ್ ಎತ್ತವ್ರ ಈಗ, ಈಗ ಎತ್ತವ್ರ ಈಗ.
ಇಲ್ಲ ಕಣ, ಫುಲ್ ಬಂದ್ಬಿಟ್ರೆ
ಫುಲ್ ಬಂದ್ರೆ ನಡ್ಕೋ ಹೋಗೋ,
ತೇಲ್ಕೊಂಡು ಹೋಯ್ತೀನಿ.
ಕೇಳ್ಕೊಂಡು ಹೋಗೋದು. ಹ್ಮ್
ಲಡ್ಡು ಬಿಡು ಮಗ ಕೈ. ಛೇ, ಏನೋ ನೋಡ್ತಾನ್ಕಲ್ಲ ಅಲ್ಲಿ ಇಂಟ್ರೆಸ್ಟ್ ಆಗಿ ಅಲ್ಲಿ ಏನೋ ಅದು ಏನಾಯ್ತು ಲಡ್ಡು?
ಅದೇನೋ ಐತೆ, ಏನೋ ಆಯ್ತು ಇಂಟ್ರೆಸ್ಟ್ ಆಗ, ಅದೇನೋ ಆಯ್ತು ನಿನ್ ಇಂಟ್ರೆಸ್ಟ್ ಆಗ ಗೊತ್ತು ಮಗನೇ.
ಹಾಗೇನೇ ನಾವು ಫೈನಲಿ ಊಟಕ್ಕೆ ಬಂದ್ವಿ ಪ್ರಸಾದ ತಿನ್ನೋಕ್ಕೆ. ತುಂಬಾ ಖುಷಿ ಆಗ್ತಿತ್ತು. ಯಾಕೆ ಅಂದರೆ ನಾನು ಇದೇ ಫಸ್ಟ್ ಟೈಮ್ ನಾನಿಲ್ಲಿ ಪ್ರಸಾದ ತಿಂತಾ ಇರೋದು. ನಾವು ಬಂದಾಗಲೆಲ್ಲ ಇಲ್ಲಿ ಸಿಗಲ್ಲ ಪ್ರಸಾದ, ಬಟ್ ಸಿಕ್ಕಿದೆ ಅಂದರೆ ಅದು ನಮ್ಮ ಅದೃಷ್ಟ ಕೂಡ.
ಫೈನಲಿ ಊಟ ಮುಗಿಸ್ಕೊಂಡು ಬಂದ್ವಿ. ಚೆನ್ನಾಗಿತ್ತು, ತುಂಬಾನೇ ಚೆನ್ನಾಗಿತ್ತು. ಇವಾಗ ನಾವು ಮೈಸೂರು ಹೋಗ್ತಾ ಇದೀವಿ.
ಮೈಸೂರು
ಫೈನಲ್ ಆಗಿ ದೇವಸ್ಥಾನ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ನಮ್ ಲಡ್ಡುಗೊಂದು ಟಾಯ್ ತಗೊಂಡಾಯ್ತು.
ಏನು ಅವರಕ್ಕೆ ಇಲ್ಲ ಅಂದಲ್ಲ, ಅವರಕ್ಕೆ ಇಲ್ಲ ಅಂದಲ್ಲ.
ಅವರೇಕಾಯಿ ಸೀಸನ್ ಸ್ಟಾರ್ಟ್ ಆಗ್ಬಿಟ್ಟಿದೆ ಅನ್ಸುತ್ತೆ ಆಗ್ಲಿ. ಹಾ, ಮೈಸೂರು ಎಂಟ್ರಿ. ಎಷ್ಟು ಚಂದ ಅನ್ಸುತ್ತೆ ಗೊತ್ತಾ ಮೈಸೂರಿಗೆ ಬಂದ್ರೆ, ಇನ್ನೂ ಒಂಥರ ಖುಷಿ ಅನ್ಸ್ತಾ ಇರುತ್ತೆ. ಸುಮಂಗಲಿ.
ಫೈನಲ್ ಆಗಿ ನಾವು ಶಾಪಿಂಗ್ ಮಾಡಬೇಕಿತ್ತು. ನಾವು ಬಂದಿದ್ದು ಯಾವ್ದಾರ
ಶಾಪಿಂಗ್ ಅಂದರೆ ಸೀರೆ ಶಾಪಿಂಗ್ ಮಾಡೋಣ ಅಂತ. ಯಾವುದಾದ್ರೂ ಓಕೆ ಆಗಿತ್ತು. ಬಟ್ ನಾವು ಬಂದಿದ್ದು ಸುಮಂಗಲಿಗೆ. ಸುಮಂಗಲಿಲಂತೂ ಎಷ್ಟು ಜನ ಇರ್ತಾರೆ ಅಂದರೆ ಅಪ್ಪ, ಹೋಗೋಕ್ಕೂ ಕೂಡ ಆಗಲ್ಲ, ಅಷ್ಟು ಜನ ಇರ್ತಾರೆ. ಬಟ್ ನಾನು ಅಲ್ಲಿ ತೊಗೋಬಾರ್ದು ಅಂದ್ಕೊಂಡಿದ್ದೆ. ಬಟ್ ಆದ್ರೂ ಅದು ನೋಡಿದ್ಮೇಲೆ ಒಂದು ಸೀರೆ ಇಷ್ಟ ಆಗಿಬಿಟ್ಟಿತ್ತು. ಸೊ ಅದಕ್ಕೇ ಫೈನಲಾಗಿ ಸೀರೆ ಸೆಲೆಕ್ಟ್ ಮಾಡ್ಕೊಂಡ್ವಿ ನಾವು. ಮೂರು ಜನಕ್ಕೂ ಒಂದೇ ಥರ, ಬಟ್ ಪ್ಯಾಟ್ರನ್ ಚೇಂಜ್ ಇರುತ್ತೆ. ಹಾಗೇನೇ ಇಲ್ಲಿ ನಾವು ಐಸ್ ಕ್ರೀಮ್ ತಿನ್ನೋಣ ಅಂತ ಬಂದ್ವಿ. ಒನ್ ಆಫ್ the famous ಅಂಗಡಿ ನನಗಂತೂ. ನಾನು ಇದ್ರ ಚಿಕ್ಕದ್ರಿಂದನೂ ಬಂದು ಟೇಸ್ಟ್ ಮಾಡ್ತಾಯಿದ್ದೀನಿ, ಸೇಮ್ ಟೇಸ್ಟೇ ಇರುತ್ತೆ. ನಮ್ಮಪ್ಪ ನನ್ನನ್ನು ಕರ್ಕೊಂಬರ್ತಾಯಿದ್ರು ಇಲ್ಲಿಗೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನನಗಂತೂ ತುಂಬಾ ಇಷ್ಟ ಇಲ್ಲಿ. ಹಾಗೇನೆ ನಮ್ಮದು ಪರ್ಮನೆಂಟ್ ಹೋಟೆಲ್ಗೆ ಬಂದು ರೊಟ್ಟಿ ತಿನ್ಕೊಂಡು ತುಂಬಾ ಚೆನ್ನಾಗಿರುತ್ತೆ. ಯಾರು ಐಫೈ ಹೋಟ್ಲಲ್ಲಿ ತಿನ್ನಬೇಕು ಅಂತ ಅನ್ಕೋತಾರೋ ನಾನು ಇಲ್ಲಿ ರೆಕಮೆಂಡ್ ಮಾಡ್ತೀನಿ. ರೊಟ್ಟಿ ಅಂತೂ ಮಸ್ತ್ ಇರುತ್ತೆ, ಯಾರಾದರೂ ಟ್ರೈ ಮಾಡೋದಾದರೆ ಮಾಡಿ. ಹಾಗೆಯೇ ಇಲ್ಲಿವರೆಗೂ ನೋಡಿದ್ದಕ್ಕೆ thank you so much. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.